ಧರ್ಮ ಅಂದ್ರೆ ಯಾವುದು ತಿಳ್ಕೊಳ್ಳುವಂಗದು. ನಾವು ಧರ್ಮ ಶಬ್ದ ಬಹಳ ಬಳಸ್ಕೋತ ಬಳಸ್ಕೋತ ಜಗತ್ತಿನಾಗ ಇಷ್ಟು ಧರ್ಮದ ಶಬ್ದ ಬಳಸ್ತಾ ಇದ್ದೇವೆ. ಆದರೆ ಧರ್ಮ ಅಂದ್ರೆ, ನಿಜವಾದ ಧರ್ಮ ಅಂದ್ರೆ ಯಾವುದು? ಮೊದಲನೇ ಮಾತು ಹೇಳ್ತಾನ ಓಜಃ. ಧರ್ಮ ಅಂದ್ರೆ ಓಜಃ, ಓಜಃ ಏವ ಧರ್ಮ. ಒಂದು ಧರ್ಮದ ರೂಪ ಏನಾದರೂ ಇದ್ರೆ ಒಂದು ರೂಪ ಅದು ಓಜಸ್ಸು. ಓಜ ಅಂದ್ರೆ ಪ್ರಾಣಶಕ್ತಿ, ನಿರ್ಮಾಣ ಶಕ್ತಿ, the creative power, the creative energy. ಏನು ನಿರ್ಮಾಣ ಮಾಡ್ತದೆ ಅದು. ಅಲ್ಲೇನು ಬೀಜದ ಎಂಥ ನಿರ್ಮಾಣ ಸಾಮರ್ಥ್ಯ ಅದ ಹೇಳಿ. ಸುಮ್ಮನೆ ಹಿಂಗದಕ್ಕೆ ಅವಕಾಶ ಕೊಟ್ಟು ಬಿಟ್ರೆ ಅದು ನಿರ್ಮಾಣ ಮಾಡ್ಕೋತ ಹೋಗ್ತದೆ. ಬೇರದರ ಬೇರ ತಾನೇ ತಯಾರ ಮಾಡ್ತದೆ. ನೀವು ಮಾಡೋದಿಲ್ಲ, ನಾನು ಮಾಡೋದಿಲ್ಲ. ಯಾರೇ ಬೇರೆ ಮಾಡ್ಯಾರೇನು? ಬೇರೆ ಹಚ್ಚಾರೇನು? ಬೀಜದಾಗ ಬೇರದ ಏನು? ಏನಿಲ್ಲ. ಆದರೆ ಬೀಜ ತಯಾರ ಮಾಡ್ತದ ಬೇರ, ಮ್ಯಾಗ ಎರಡು ಎಲೆ ತಯಾರ ಮಾಡ್ತದ, ನಂತರ ಶಾಖ ಮಾಡ್ತದ, ಹಾಗೆ ಬೆಳೆಸ್ತದ ಬೆಳೆಸ್ತದ ಬೆಳೆಸ್ತದ. ಯಾವುದು ಇಷ್ಟೆಲ್ಲ ಮಾಡೋದು ಯಾವುದೋ ಅದೇ ಧರ್ಮ ಅದ, ಪ್ರಾಣಶಕ್ತಿ ಅದ. ಈಗ ನೀವು ಮೊದಲು ಹೆಂಗಿದ್ರಿ, ಏನಿದ್ರಿ ಏನಿದ್ರಿ? ಈಗ ಒಂದು ಐವತ್ತು, ನಿಮ್ಮದು ವಯಸ್ಸು ಐವತ್ತತ್ತ ತಿಳ್ಕೊಳ್ಳಿ ಒಬ್ರದು. ಒಂದು ಐವತ್ತು ವರ್ಷದ ಹಿಂದೆ ಏನಿದ್ರಿ ಏನಿದ್ರಿ? ಒಂದು ಸಣ್ಣ ಅಣು ಅಷ್ಟೇ, ಕಣ್ಣಿಗೆ ಕಾಣದಷ್ಟು ಸೂಕ್ಷ್ಮದ ಅಣು ಅಷ್ಟೇ. ಅದಕ್ಕೆ ಕಾಲಿರಲಿಲ್ಲ, ಕೈ ಇರಲಿಲ್ಲ, ಕಣ್ಣಿರಲಿಲ್ಲ, ಕಿವಿ ಇರಲಿಲ್ಲ, ಏನೂ ಇರಲಿಲ್ಲ. ಕಣ್ಲಿ ನೋಡಕ್ಕೂ ಆಗ್ತಿರ್ಲಿಲ್ಲ. ಮೈಕ್ರೋಸ್ಕೋಪ್ ಹಚ್ಚಿದ್ರೆ ಎಲ್ಲೋ ಒಂದಿಷ್ಟು ಕಾಣಿಸ್ಬೇಕು, ಅಷ್ಟು ಸೂಕ್ಷ್ಮ. ಆ ಬಳಿಕ ಅದು ಬೆಳೆದು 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 ಎಷ್ಟು ಮಸ್ತಾಗಿ ಕೂತಿರಲ್ಲ, ಹಿಂಗಾದು ಯಾರು ಮಾಡ್ಯಾರ? ಆ ಬೀಜದೊಳಗಿರುವಂಥ ಧರ್ಮ ಮಾಡ್ಯಾದದ. ಅದು ಕ್ರಿಯೇಷನ್ ಮಾಡ್ತದ, ರಚನಾ ಮಾಡ್ತದ, ಸೃಜನ ಮಾಡ್ತದ, ನಿರ್ಮಾಣ ಮಾಡ್ತದ. ನಾವು ನಿರ್ಮಾಣ ಅಲ್ಲ, ಅದು ನಿರ್ಮಾಣ ಮಾಡ್ತದೆ. ಆ ನಿರ್ಮಾಣ ಮಾಡುವ ಸಾಮರ್ಥ್ಯದ ಅಲ್ಲ, ಅದಕ್ಕೆ ಧರ್ಮ ಸಾಮರ್ಥ್ಯ ಅಂತ ಕರೀತಾರೆ. ಧರ್ಮದ ಒಂದು ರೂಪ ಅದು. ಎಷ್ಟು ನಿಮ್ಮಲ್ಲೂ ನಿರ್ಮಾಣ ಶಕ್ತಿ ಇಲ್ಲ, ಏನ್ ಬೇಕಾದ್ದು ಮಾಡಬಲ್ಲರಿ, ಒಂದು ಊರನ್ನೇ ಕಟ್ಟಬಲ್ಲರಿ, ಒಂದು ಸಾಮ್ರಾಜ್ಯ ಕಟ್ಟಬಲ್ಲರಿ. ಅಂಥ ಸಾಮರ್ಥ್ಯ ಅದು ನಿರ್ಮಾಣ ಸಾಮರ್ಥ್ಯ, ತಯಾರ ಮಾಡೋದು, ಬೆಳೆಸೋದು.
ಅದಕ್ಕೆ ಓಜಃ ಓಜಃ ಓಜಸ್ ಅಂತ ಕರೀತಾರೆ. ಅದು ಜಗತ್ತಿನೊಳಗೆ ಎಲ್ಲ ಕಡೆ ಕಾಣಬರ್ತದೆ. ಜಗತ್ತೆಲ್ಲ ಓಜಸ್ಸಿನಿಂದ ತುಂಬಿ ಹೋಗಿದೆ. ಯಾಕೆ? ಎಲ್ಲಿ ಬೇಕಾದಲ್ಲಿ ರಚನೆ ಆಗ್ತದೆ. ಇದು ವಿಶ್ವವ್ಯಾಪಿ ಓಜಸ್. ಆ ಬಳಿಕ ನಮ್ಮ ಒಳಗ, ನಮ್ಮ ಎಲ್ಲರ ಒಳಗ ಅಲ್ಲೊಂದು ತರ ಓಜಸ್ ಅದು ನಿರ್ಮಾಣ ಮಾಡ್ತದೆ. ಅದು ಪ್ರಾಣಶಕ್ತಿ ಎಷ್ಟು ಚಲನ ಅದ ಮಾಡ್ತಾ ಇರ್ತದೆ. ಅದ ಒಂದು ಮಗುವಿನಲ್ಲಿ ಸುಮ್ಮನೆ ನೋಡ್ತಾ ಇರ್ರಿ ನೀವು, ಏನ್ ಚುರುಕುತನ ಇರ್ತದೆ. ಅದು ಕೂತಲ್ಲಿ ಕೂಡೋದಿಲ್ಲ, ನಿಂತಲ್ಲಿ ನಿಲ್ಲೋದಿಲ್ಲ, ಓಡಾಡ್ತಾ ಇರ್ತದೆ. ಯಾವುದೋ ಶಕ್ತಿ ಅದ. ಅದೇ ಧರ್ಮ ಸಾಮರ್ಥ್ಯ, ಅದು ಪ್ರಾಣಶಕ್ತಿ. ಅಂಥ ಪ್ರಾಣಶಕ್ತಿ ಒಳಗೆ ಓಜಸ್ಸಾಗಿ ನಿಂತಿರ್ತದೆ. ಇಂಥ ಓಜಸ್ವಿ ಇದು ಧರ್ಮ. ಮನುಷ್ಯ ಧಾರ್ಮಿಕನಾದ ಇದರ ಅರ್ಥ ಏನು ಅಂದ್ರೆ ಓಜಸ್ವಿಯಾದ, ಓಜಸ್ವಿಯಾದ ಬೇಕಲ್ಲ, ಓಜಸ್ಸಾಗಬೇಕು ಮನುಷ್ಯಗೆ. ನಾಶ ಮಾಡೋದಲ್ಲ, ನಿರ್ಮಾಣ ಮಾಡ್ತಿರ್ಬೇಕು. ಹೇಗೋ ಬದುಕೋದಲ್ಲ, ಉತ್ಸಾಹದಿಂದ ಬದುಕ್ತಾ ಇರಬೇಕು. ಮುಖದ ಮೇಲೆ ಒಂದಿಷ್ಟು ಉತ್ಸಾಹ ಬೇಡೇನು ಜೀವನದಾಗ? ಎಲ್ಲ ಇರ್ತದೆ, ಉತ್ಸಾಹನೇ ಇಲ್ಲ ಅಂದ್ರೆ ಅದೇ ಹಂಗ ಜೀವನದ. ಉತ್ಸಾಹ ಸಾಯೋತಕ ಉತ್ಸಾಹ, ಪ್ರತಿ ಕ್ಷಣ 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 ಒಳಗೆ ತ್ರಾಣ ಇರೋ ತಕ, ಒಳಗೆ ಪ್ರಾಣ ಇರೋ ತಕ ಉತ್ಸಾಹ ಇರಬೇಕು. ಜೀವನ ಬೇಜಾರು ಮಾಡ್ಕೋಬಾರ್ದು. ಮತ್ತ ಬೇಜಾರು ಮಾಡ್ಕೋಬಾರ್ದು ಇದರ ಅರ್ಥ ಹೆಂಗರೆ ಇರಬೇಕಂತಲ್ಲ, ಕೆಲಸ ಮಾಡ್ಕೋತಿರ್ಬೇಕು. ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮಾಹ. ನೂರು ವರ್ಷ ಬದುಕಬೇಕು, ಆದರೆ ಮಲ್ಕೊಂಡಲ್ಲ, ಕುಡ್ಕೋಂತಲ್ಲ, ಕೆಲಸ ಮಾಡ್ಕೋಂತ. ಕೈ ಕೆಲಸ ಮಾಡಬೇಕು, ಕಾಲು ಕೆಲಸ ಮಾಡಬೇಕು, ಉತ್ಸಾಹ ಇರಬೇಕು. ಕಾಲು ಎತ್ತಿ ಇಟ್ಟರೆ ಉತ್ಸಾಹ ನೋಡೋರಿಗೆ ಸಂತೋಷ ಆಗಬೇಕು, ಎಳಿಬಾರದು. ಜೀವನ ಎಳ್ಕೋತ ಹೋಗೋದಲ್ಲ, ಜೀವನ ಹೆಂಗಿರಬೇಕು, ಅದು ಧಾವಿಸ್ತಾ ಇರಬೇಕದ. ಸುಮ್ಮನೆ ನೀವು ನೋಡಿ ಹೇಗದ ನೋಡಿ, ಸುಮ್ಮನೆ ಮಳೆ ಬೀಳ್ತದ ಹಿಂಗ, ಮಳೆ ನೀರ ಹನಿ ಹನಿಯಾಗಿ ಮಳೆ ನೀರು ಕೆಳಗೆ ಬೀಳ್ತದೆ ಮಾಳಿಗೆ ಮ್ಯಾಲ. ಆ ಕೂಡಲೇ ಧಾವಸಕ್ಕೆ ಶುರು ಮಾಡ್ತದ ಕೆಳಗ. ಆನಂತರ ಅದರ ಕೂಡ ಉಳಿದ ನೀರುಗಳ ಹನಿಗಳು ಕೂಡ್ಕೋತಾವ. ಹಂಗ ಹರ್ಕೋ ತರ್ಕೋ ತರ್ಕೋ ಲಕ್ಷ್ಮೇಶ್ವರವನ್ನ ದಾಟೇ ಬಿಡ್ತಾವ. ಯಾವರ ಇಲ್ಲೇ ಇರ್ತಾವೇನೋ, ನಾವ್ ಇಲ್ಲಿ ಹುಟ್ಟೇವಿ ಇಲ್ಲೇ ಇರ್ಬೇಕು ಅನ್ನೋದಿಲ್ಲವ. ಹಂಗ ಹರ್ಕೋ ತರ್ಕೋ ತರ್ಕೋತ ಹೋಗ್ತಾವ, ತುಂಗಭದ್ರಾ ಕೂಡ್ತಾವ. ಆ ಬಳಿಕ ಮಸ್ತಾಗಿ ಹರಿತಾವ. ಹರಿದು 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 ಸಾಗರವನ್ನೇ ಬೆರೆತು ಬಿಡ್ತಾವ. ಅಷ್ಟು ಉತ್ಸಾಹ, ಹರಿಯೋ ಉತ್ಸಾಹ, ಬದುಕೋ ಉತ್ಸಾಹ. ಅದಕ್ಕೆ ಏನಂತಾರೆ? ಧರ್ಮ, ಓಜಸ್ ರೂಪ ಧರ್ಮ. ನೀವು ಹೋಗಿ ಸುಮ್ಮನೆ ಕನ್ನಡಿ ಮುಂದೆ ಸಾಯಂಕಾಲ ಹೋಗ್ತಿರಲ್ಲ, ಮನೆಗೆ ಹೋಗಿ ಕನ್ನಡಿ ಮುಂದೆ ನಿಲ್ರಿ, ನೋಡ್ಬೇಕು, ಅದನ್ನ ಇಲ್ಲ ಉತ್ಸಾಹ. ಓಜಸ್ ಧಾರ್ಮಿಕರಾಗಿರೋದಂದ್ರೆ ಏನರೇ ಮಾಡ್ಕೊಳ್ಳೋದಲ್ಲ ಅದು. ಧಾರ್ಮಿಕರಾಗಿರೋದ್ರಂದ್ರೆ ಅದರ ಮುಂದೆ ನಿಂತರೆ ನಿಮಗ ಸಂತೋಷ ಆಗಬೇಕು, ನಿಮ್ಮನ್ನ ನೀವೇ ಅಷ್ಟು ಮೈಯಾಗ ಉತ್ಸಾಹ ಇರಬೇಕು. ಅದಕ್ಕೆ ಉತ್ಸಾಹ, ಅದಕ್ಕೆ ಓಜಸ್ಸ ಧರ್ಮ ಅಂತ ಕರೀತಾರೆ. ಎದ್ದ ಕೂಡಲೇ ಒಂದು ಕೆಲಸ ಮಾಡಬೇಕು, ಒಂದು ದೊಡ್ಡದೊಂದು ಕನ್ನಡಿ ಮನ್ಯಾಗಿಟ್ಟು ಎದ್ದು ಅಲ್ಲಿ ಹೋಗಿ ನಿಲ್ಲಬೇಕು. ಲಕ್ಷಣ ಚಲೋ ಇದ್ರೆ ಹೊರಗೆ ಬರ್ಬೇಕು, ಇಲ್ಲಿಕಂದ್ರೆ ಮಲಗಿ ಬಿಡಬೇಕಲ್ಲೇ. ಚಲೋ ಇರಬೇಕು, ಇರಬೇಕಲ್ಲ. ಹುಡುಗರು ಹೆಂಗೆ ಹೇಳ್ತಾವ, ಮಕ್ಕಳು ಹೆಂಗೆ ಹೇಳ್ತಾವ, ಪಕ್ಷಿಗಳು ಹೆಂಗೆ ಹೇಳ್ತಾವ. ಎದ್ದೊಂದಿಷ್ಟ ಪಕ್ಷ ಹಾಕಿರೋಲ್ದ ಯಾಕೆ ನಶಿಕನಾಗಿ ಎದ್ದದ್ದೇ ಹಾಡಕ್ಕೆ ಶುರು ಮಾಡಿಬಿಡ್ತದೆ. ಯಾವುದರೇ ಪಕ್ಷಿ ಎದ್ದ ಅತ್ತಿದ್ದು ಕೇಳಿರೇನು ಯಾವಾಗರೆ? ಏನು ಹಾಡ್ತಾವ, ಏನು ಮಾತನಾಡ್ತಾವ? ಹಾಡೋ ಪಕ್ಷಿ ಹಾಡ್ತಾವ, ಮಾತಾಡೋ ಪಕ್ಷಿ ಮಾತಾಡ್ತಾವ. ಅವು ಅಳೋದಿಲ್ಲ, ಅವು ತ್ರಾಸ ಮಾಡ್ಕೊಳ್ಳೋದಿಲ್ಲ. ಎದ್ದು ಕೂಡಲೇ ಅಷ್ಟು ಅವಕ್ಕೆ ಗೊತ್ತದ ಜಗತ್ತಂದ್ರೆ it is a fresh every day. ಪ್ರತಿದಿನ ತಾಜಾ ತಾಜಾ ತಾಜಾ, ಹಿಂದಿಂದು ಹಿಂದೆ, ನಾಳೆದು ನಾಳೆ, ಎಂದೊಂದು ನಮ್ಮದದ. ಹಿಂದಿಂದೆಲ್ಲ ಮರೆತು ಇಂದ ಮಸ್ತಾಗಿ ಏಳೋದು. ಎದ್ದಾಗ ಉತ್ಸಾಹ ಇರಬೇಕು, ಉತ್ಸಾಹ ತುಂಬಿರಬೇಕು. ಉತ್ಸಾಹದ ಜೀವನವೇ ಓಜಸ್ವಿ ಜೀವನ.
ಇದು ಓಜಸ್. ಆ ಬಳಿಕ ಎರಡನೇದ್ದು ತೇಜಸ್. ಇದು ಧರ್ಮದ ಎರಡನೆಯ ರೂಪ. ಇದು ಎಷ್ಟು ಚಂದದ ಇದು ಧರ್ಮದ ಎರಡನೆಯ ರೂಪ ತೇಜಸ್ಚ. ತೇಜ ಅದ ಜಗತ್ತಿನಾಗ ಎಲ್ಲೆಲ್ಲಿ ತೇಜ ಅದ ಅದೆಲ್ಲವೂ ಧರ್ಮದ ರೂಪ ಅದ. ಎಷ್ಟದ್ಭುತದ ಜಗತ್ತ. ಸೂರ್ಯ ಎಂಥ ತೇಜಸ್ವಿ ಹೇಳಿ, ನಕ್ಷತ್ರಗಳು ಎಂಥ ತೇಜಸ್ವಿ. ಒಂದಲ್ಲ ನಕ್ಷತ್ರ, ಎರಡಲ್ಲ, ಕೋಟೆಲ್ಲ, ಅಬ್ಜಲ್ಲ, ಒಂದರ ಮುಂದೆ ಸುಮಾರು ಇಪ್ಪತ್ತು ಒಂದು ಎರಡು ಮೂರು ಪೂಜೆ ಕೊಟ್ರೆ ಏನ ಆದೀತೋ ಸಂಖ್ಯೆ ಅಷ್ಟು. ಸುಮ್ಮನೆ ಹಿಂಗ ಜಗತ್ತನ್ನೆಲ್ಲ ಬೆಳಗ್ತಾ ಇದ್ದಾವ ಇವೆಲ್ಲ ದೀಪಗಳು. ಹಿಂಗ ಯಾರೋ ಯಾವುದೋ ಶಕ್ತಿ ಇವುಗಳನ್ನು ಹೊತ್ತಿಸಿ ಹೀಗ ಆಕಾಶದೊಳಗೆ ತೇಲು ಬಿಟ್ಟದಲ್ಲ, ಅದೇ ಧರ್ಮ. ಬೆಳಕ ಬೆಳಕ ಮಾಡ್ಯದ ಜಗತ್ತನ್ನ. ಸೂರ್ಯ ಎಂಥ ಬೆಳಕ, ನಮ್ಮ ಯಾವ ಬೆಳಕ ಇಲ್ಲೇನು, ನಮ್ಮ ಬೆಳಕು ಎಂಥವು? ಗಾಳಿಗಿಟ್ರೆ ಆರ್ತವ, ಹಂಗ ಬಿಟ್ರೆ ಹೋಗತಾವ. ಇಂಥ ಬೆಳಕ ನಮ್ಮದು. ಮಾಡಿಲ್ಲೇನು? ಮೊನ್ನೆ ಮಾಡಿದ್ರಲ್ಲ ಮಹಾನವಮಿಯೊಳಗೆ ನಂದಾದೀಪ ಅಂತ ಹಾಕಿ ಒಂಬತ್ತು ದಿವಸ ಹಾಕಬೇಕಾದ್ರೆ ಕಣ್ಣೀರ ಏನ ಅನ್ನೋದಲ್ಲ ಹಳ್ಳ್ಯಾಗ ಕಣ್ಣೀರ ಬಂತು. ಒಂಬತ್ತು ದಿವಸ ನಂದಾದೀಪ ಉರಿಸ್ಲಿಕ್ಕಾಗೋದಿಲ್ಲ. ಒಂದು ಇಟ ಲಕ್ಷ ಲಕ್ಷ ವರುಷ, ಕೋಟಿ ಕೋಟಿ ವರುಷ, ಸುಮಾರು ಒಂದು ಸಹಸ್ರ ಐದು ನೂರು ಕೋಟಿ ವರುಷಗಳ ಕಾಲ ಇವೆಲ್ಲ ಉರಿತಾ ಇದ್ದಾವ. ಯಾವ ಶಕ್ತಿ ಅದನ್ನು ಉರಿಸ್ತಾ ಇದೆ? ಆ ಶಕ್ತಿಯೇ ಬೆಳಕಿನ ರೂಪ ತಾಳೆದೆ. ಅಂದ್ರೆ ಧರ್ಮವೇ ಸೂರ್ಯ, ಧರ್ಮವೇ ನಕ್ಷತ್ರಗಳು, ಧರ್ಮದ ತೇಜಸ್ಸ ಅದೇ ಸೂರ್ಯ, ಅದೇ ನಕ್ಷತ್ರ, ಅದೇ ಅಗ್ನಿ. ನಮ್ಮ ಮನೆಯೊಳಗಿರುವ ಚಿಕ್ಕ ದೀಪ ಕೂಡ ಧರ್ಮದ ಒಂದು ತೇಜಸ್ಸಿನ ರೂಪ ಅದ. ಹೆಂಗ ನೋಡಿದರು ಧರ್ಮ ದರ್ಶನ ಮಾಡಿಕೊಂಡವರು. ಈ ಧರ್ಮದ ಪರಿಚಯ ನಮಗಿತ್ತಂದ್ರೆ ಜಗತ್ತು ಸ್ವರ್ಗವಾಗ್ತಿತ್ತು. ಎಂಥ ತೇಜಸ್, ಎಷ್ಟದ ಬೆಳಕ ಬಿಟ್ರೆ ಏನದ ಜಗತ್ತಿನಾಗ ಹೇಳಿ. ನಾಳೆ ಸೂರ್ಯ ಬರಲಿಲ್ಲ ಅಂತ ಇಟ್ಕೊಳ್ಳಿ, ಏನಾಗ್ತದೆ? ಸುಮ್ಮನೆ ಆಲೋಚನೆ ಮಾಡಿ. ಒಂದು ತಿಂಗಳು ಸೂರ್ಯ ಬರದೇ ಇದ್ರೆ ಭೂಮಿ ತಣ್ಣಗಾಗ್ತದೆ. ತಣ್ಣಗೆ ಎಷ್ಟಾಗ್ತದೆ? ತಣ್ಣಗೆ ಎಷ್ಟಾಗ್ತದೆ? ಹವಾನೇ ಬೀಸೋದಿಲ್ಲ, ಅಷ್ಟು ತಣ್ಣಗಾಗ್ತದೆ ಅದು.
ಶೂನ್ಯದ ಕೆಳಗೆ ಹೋಗಿ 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 ಎರಡು ನೂರುಕ್ಕಿಂತ ಹೆಚ್ಚು ಎಪ್ಪತ್ತು ಅಷ್ಟು ಡಿಗ್ರಿ ಕೆಳಗೆ ಹೋಗಿ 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 ತಣ್ಣ. ಸೂರ್ಯ ಇಲ್ಲದೆ ಇದ್ರೆ ಈ ಸೂರ್ಯ ಜಗತ್ತನ್ನೆಲ್ಲ ಹೀಗೆ ಹಿಡಿದು ಇಡೋದರಿಂದ, ಇದಕ್ಕೆಲ್ಲ ಇದು ಚೈತನ್ಯ ತುಂಬಿರೋದರಿಂದ, ಎಲ್ಲರ ಕಣ್ಣಲ್ಲಿ ತೇಜಸ್ಸ ಸೂರ್ಯನಿಂದ ಬಂದಿರೋದರಿಂದ ಸೂರ್ಯನಿಗೆ ಧರ್ಮ ತೇಜ ಅಂತ ಕರೀತಾರೆ. ತೇಜಸ್ ದೇವ ಧರ್ಮವೇ ತೇಜಸ್ಸಿನ ಸೂರ್ಯನ ರೂಪ ತಾಳ್ಯದೆ. ನಾವೆಲ್ಲ ಆ ಸೂರ್ಯನ ಬೆಳಕನ್ನ ಉಂಡು ಬದುಕವರು. ಆದ್ದರಿಂದ ನಾನು ಬದುಕಬೇಕಾದ್ರೆ, ನೀವು ಬದುಕಬೇಕಾದ್ರೆ ಧರ್ಮ ಬೇಕಾಗ್ತದೆ, ಸೂರ್ಯನ ತೇಜ ಬೇಕಾಗ್ತದೆ. ತೇಜವೇ ಧರ್ಮ, ಬೆಳಕೇ ಧರ್ಮ. ಕತ್ತಲೇನು ಧರ್ಮ ಅಂದ್ರೆ ಬೆಳಕ. ತೇಜ ಎಷ್ಟು ಚಂದ ಶಬ್ದ, ಎಷ್ಟು ಸುಂದರ ಕೊಟ್ಟಾರೆ. ತೇಜ ಧರ್ಮ ತೇಜಸ್ಸಿನ ರೂಪ ತಾಳ್ತದೆ. ಅದಕ್ಕೆ ನೋಡಿ, ಯಾವುದೇ ಗುಡಿಗೆ ಹೋಗ್ರಿ, ಯಾವುದೇ ಗುಡಿಗೆ ಹೋಗ್ರಿ, ಕೆಲವು ಗುಡಿ ದೊಡ್ಡ ಅದಾವ, ಕೆಲವು ಗುಡಿ ಸಣ್ಣ ಅದಾವ. ಕೆಲವು ಗುಡಿಯಾಗಿನ ದೇವರು ಬಹಳ ದೊಡ್ಡವರು ಅದಾರ, ಕೆಲವು ಗುಡಿಯಾಗಿನ ದೇವರು ಸಣ್ಣ ಅದಾವ, ಬಹಳ ಚಿಕ್ಕವ್ರು ಅದಾರ. ಶ್ರೀಮಂತ ದೇವ್ರು ಅದಾರ, ಬಡವ್ರ ದೇವ್ರು ಅದಾರ. ಆದರೆ ಯಾವೇ ದೇವ್ರಿರಲಿ ಅವ್ರ ಮುಂದೆ ದೀಪದ ಅಷ್ಟೆ. ದೀಪ ಇಲ್ಲದ ದೇವ್ರು ಯಾವುದದ? ದೀಪನೇ ಇಲ್ಲದೆ ಇದ್ರೆ ದೇವರ ಕಾಣೋದಿಲ್ಲ. ಒಂದು ಚಿಕ್ಕ ದೀಪ ಅದ, ಅದು ಏನೂ ಬೇಕಾಗಿಲ್ಲ ಅದಕ್ಕೆ. ನೀವು ಏನಾದರೂ ಇರಿ, ಏನಾದರೂ ಮಾಡಿ, ಅದು ತಣ್ಣಗದ. ಅದಕ್ಕೆ ನಾವು ಶೃಂಗಾರ ಮಾಡೋದಿಲ್ಲ, ಅದಕ್ಕೆ ನಾವು ಪೂಜೆ ಮಾಡೋದಿಲ್ಲ. ಆದರೆ ಅದರ ಬೆಳಕಿನಾಗ ಎಲ್ಲ ನಡೀತದೆ. ಒಂದು ಚಿಕ್ಕ ದೀಪದ ಬೆಳಕಿನಾಗ. ಆ ದೀಪೇ ಧರ್ಮದ ತೇಜೋ ರೂಪ, ತೇಜಸ್. ಧರ್ಮ ಎಷ್ಟು ಅದ್ಭುತವಾಗಿ ನಮ್ಮ ಸುತ್ತ ಮುತ್ತ ಕಾಣಿಸ್ತದೆ. ಆದರೆ ಇದೇ ಧರ್ಮ ಅಂತ ನಮಗೆ ಗೊತ್ತಿಲ್ಲಷ್ಟೇ. ನಾವು ಧರ್ಮದ ಮಧ್ಯದಲ್ಲಿಯೇ ಬಾಳ್ತಾ ಇರೋರು. ಅಧರ್ಮ ನಿಧರ್ಮ ಯಾವುದೇನಿಲ್ಲ, ಇರೋದೇ ಧರ್ಮ ಜಗತ್ತಿನೊಳಗೆ, ಇನ್ಯಾವುದಿಲ್ಲ. ತೇಜಸ್ಸ ಅಲ್ಲೇನು ಸುಮ್ಮನೆ ನೀವು ಮನೆಯೊಳಗೆ ಈಗ ಹೋಗ್ತಿರಲ್ಲ, ಹೋದ ಕೂಡಲೇ ಮೊಟ್ಟ ಮೊದಲನೇ ಕೆಲಸ ಏನು ಮಾಡ್ತೀರಿ? ಹೋದ ಕೂಡಲೇ ದೀಪ ಹಚ್ತೀರಿ. ದೀಪ ಹಚ್ಚಿದ ಕ್ಷಣವೇ ಯಾರ್ಯಾಕಿರೋಲ್ರಕಲ್ಲೇ ನಮಸ್ಕಾರ ಮಾಡ್ತಾರೆ. ಇದು ಭಾರತೀಯ ಸಂಸ್ಕೃತಿ ಇದೆ. ಯಾಕೆ ಅವ್ರಿಗೆ ಗೊತ್ತದ ಇದರಿಂದ ಎಲ್ಲ ನಡೆಯೋದು. ಬೆಳಕ ಹಗಲ ಸೂರ್ಯ, ರಾತ್ರಿ ದೀಪ. ಹಗಲ ಸೂರ್ಯ, ರಾತ್ರಿ ಚಂದ್ರ, ನಕ್ಷತ್ರಗಳು, ಮನೆಯೊಳಗಿರುವ ಸುಂದರ ಮಿಣುಕು ದೀಪ, ಅದು ಧರ್ಮದ ಒಂದು ರೂಪ. ಯಾವ ಮನೆಯೊಳಗ ದೇವ ದೀಪ ಇಲ್ಲ ಹೇಳಿ? ಯಾವ ಮನೆಯೊಳಗ ದೀಪ ಇಲ್ಲ? ತಿಜೋರಿ ಇಲ್ಲದ ಮನೆಗಳದಾವ ಇಲ್ಲೇನು? ಫ್ರಿಡ್ಜ್ ಇಲ್ಲದ ಮನೆಗಳದಾವ, ವಾಷಿಂಗ್ ಮಷೀನ್ ಇಲ್ಲದ ಮನೆಗಳದಾವ, ಡೈನಿಂಗ್ ಟೇಬಲ್ ಇಲ್ಲದ ಮನೆಗಳದಾವ, ಫರ್ನಿಚರೇ ಇಲ್ಲದ ಮನೆಗಳದಾವ. ಆದರೆ ದೀಪ ಇಲ್ಲದ ಮನೆ ಇಲ್ಲ. ಆ ದೀಪೇ ಧರ್ಮ. ಆದ್ದರಿಂದ ಧರ್ಮ ಇಲ್ಲದ ಮನೆಯೇ ಇಲ್ಲ. ಅದು ಧರ್ಮ. ಅದಕ್ಕೆ ಒಂದು ಹೇಳ್ತಾರೆ, ಎದ್ದು ಕೂಡಲೇ ಮನುಷ್ಯ ಮಲಗುವಾಗ, ಸಾಯಂಕಾಲ ಆಯಿತು ಸೂರ್ಯನ ಕಳಿಸುವಾಗ ದೀಪ ಹೊತ್ಸೋದದ, ಮಲಗುವಾಗ ದೀಪ ದೊಡ್ಡದು ಮಾಡೋದದ ಅಂತ ಹೇಳ್ತಾರ. ಆರಸನ್ನೋದಿಲ್ಲ, ದೊಡ್ಡದು. ಎದ್ದು ಕೂಡಲೇ ದೀಪ ಹತ್ಸೋದದ, ದೀಪ ಹಚ್ಚಂಗೆ ಹೇಳಬೇಕು ಅಂತ ಅದರ ಅರ್ಥ, ಹಂಗೆ ಹೇಳೋದದ. ಆ ಬಳಿಕ ಓಂ ಭೂರ್ಭುವಸ್ವಃ ಓಂ ತತ್ ಸವಿತುಃ ವರೇಣ್ಯಂ ಭರ್ಗಃ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದು ತೇಜಸ್ಸಿನ ಮಂತ್ರ. ಇದು ಇದು ಹೊರಗೆ ತೇಜಸ್ಸ, ಈಗ ನಮ್ಮ ಒಳಗೆ ತೇಜಸ್ಸ ಬರಬೇಕಲ್ಲ, ನಮ್ಮ ಮತಿ ತೇಜಸ್ವಿಯಾಗಬೇಕು ಅಂತ. ನಾವು ತೇಜಸ್ವಿಯಾಗಬೇಕು. ಹೊರಗೆ ಹೆಂಗ ಸೂರ್ಯ ಬೆಳಗ್ತಾನ ಹಂಗ ನಮ್ಮ ಎದೆಯೊಳಗ, ನಮ್ಮ ಅಂತರಂಗದಾಗ ಜ್ಞಾನದ ಬೆಳಕ ಹೊತ್ತಬೇಕಲ್ಲ, ಮತಿಯ ಬೆಳಕ ಹೊತ್ತಬೇಕು, ಬುದ್ಧಿಯ ಬೆಳಕ ಹೊತ್ತಬೇಕು. ಅದಕ್ಕೆ ಪ್ರಾರ್ಥನಾ ಮಾಡಿದ ಭಗವಂತನೇ, ನೀನು ಬೆಳಕಿನ ರೂಪ, ತತ್ ನೀನು ಅದೇ, ಆ ಸತ್ಯವೇ, ತತ್ವವೇ. ಸವಿತೋ ದೇವಸ್ಯ ವರೇಣ್ಯಂ ಭರ್ಗಃ ಧೀಮಹಿ. ಎಷ್ಟು ಚಂದ ವಾಕ್ಯದ ಅದು. ಸವಿತೋ ದೇವಸ್ಯ ಅಂದ್ರೆ ಸೂರ್ಯದೇವನ, ಸವಿತೃ ಅಂದ್ರೆ ಸೂರ್ಯ, ಸೂರ್ಯದೇವನ ವರೇಣ್ಯಂ ಭರ್ಗ ಅತ್ಯಂತ ಶ್ರೇಷ್ಠವಾದ ಇದೇನು ಪ್ರಕಾಶ ಅದ, ತೇಜ ಅದ, ಆ ತೇಜವನ್ನ ನಾನು ಧ್ಯಾನಿಸ್ತೇನೆ. ಧೀಮಹಿ, ನಾವೆಲ್ಲ ಧ್ಯಾನಿಸ್ತೇವೆ. ಯಾಕೆ ಭಗವಂತನೇ ನಿನ್ನನ್ನು ಧ್ಯಾನಿಸ್ತೇವೆ, ತೇಜೋರೂಪನಾದ ನಿನ್ನನ್ನು ಧ್ಯಾನಿಸ್ತೇವೆ. ನೀವು ಏನು ಮಾಡಬೇಕು? ನಮ್ಮ ಮನಸ್ಸನ್ನು ಬೆಳಗಬೇಕು. ಧಿಯೋ ಯೋನಃ ಪ್ರಚೋದಯಾತ್, ನಮ್ಮ ಒಳಗಿರುವಂಥ ಬುದ್ಧಿಶಕ್ತಿಯನ್ನು ನೀನು ಬೆಳಗಬೇಕು. ಆ ಬುದ್ಧಿಶಕ್ತಿ ಪ್ರಚಂಡ ಆಗಬೇಕು, ಬುದ್ಧಿಶಕ್ತಿ ಪ್ರಜ್ವಲಿಸಬೇಕು, ಹಂಗಾಗಬೇಕು ಭಗವಂತನೇ ಅಂತ ಪ್ರಾರ್ಥನಾ ಮಾಡಿದರು. ಒಳಗೆ ತೇಜ ಬೇಕಲ್ಲ. ಬೆಳಕಿನಲ್ಲಿ ಎಲ್ಲಿ ಕಾಲಿಡಬೇಕು ಎಲ್ಲಿ ಕಾಲಿಡಬಾರದು ಕಾಣಿಸ್ತದೆ. ಬೆಳಕಿದ್ರೆ ಯಾವುದು ಕುರೂಪಾದ ಯಾವುದು ಸ್ವರೂಪಾದ ಕಣ್ಣಿಗೆ ಕಾಣಿಸ್ತದೆ. ಎಲ್ಲಿ ಮುಳ್ಳದ ಎಲ್ಲಿ ಮುಳ್ಳಿಲ್ಲ ದೀಪ ತೋರಿಸ್ತದೆ. ಆದ್ದರಿಂದ ನಾವು ಸುರಕ್ಷಿತ ಇರ್ತೇವೆ ಪ್ರಯಾಣದಲ್ಲಿ. ಹಾಗ ಜೀವನದ ಪ್ರಯಾಣ ಮಾಡುವಾಗ ನಮ್ಮ ಬುದ್ಧಿ ಬೆಳಗ್ತಿತ್ತು ಅಂದರೆ ಯಾವುದು ಸರಿ ಯಾವುದು ತಪ್ಪ ಗೊತ್ತಾಗ್ತದೆ, ಯಾವುದು ಕುಡಿಬೇಕು ಯಾವುದು ಕುಡಿಬಾರದು ತಿಳಿತದ. ಇಲ್ಲದೆ ಇದ್ರೆ ಕತ್ತಲ್ಯಾಗ ಎಲ್ಲರೇ ಹೆಜ್ಜೆ ಹಾಕ್ತೇವೆ, ಬದುಕ ನಾಶ ಆಗ್ತದ. ಬುದ್ಧಿ ಬೆಳಗಬೇಕು. ತೇಜಸ್ವಿನಾವಧೀತಮಸ್ತು ಅಂತ ಇನ್ನೊಂದು ಕಡೆ ಹೇಳಿಲ್ಲ. ನಾವು ಅವಧೀತಮ್ಮ ತೇಜಸ್ವಿ ಅಸ್ತು. ಭಗವಂತನೇ, ನಾವು ಏನೇನು ಕಲಿತೇವೆ, ಏನೇನು ತಿಳ್ಕೊಂಡೇವೆ, ನಮ್ಮ ಹಿರಿಯರು, ಗುರುಗಳು, ಸಂತರು, ಜ್ಞಾನಿಗಳು ಏನು ನಮಗೆ ಹೇಳಿದರೋ ಅದು ಪ್ರಜ್ವಲಿಸ್ತಾ ಇರಲಿ ಅಂತರಂಗದೊಳಗ. ಎಷ್ಟು ಸುಂದರ ಪ್ರಾರ್ಥನಾ ಮಾಡಿದರು, ನಾವು ತೇಜಸ್ವಿಗಳಾಗಬೇಕು ಅಂತ. ಚೆನ್ನಾಗಿಲ್ಲ ಇದು. ಬೇಡಿಕೊಂಡ ತೇಜ ದೇವರಂದ್ರೆ ಯಾವುದು? ಇದ ಕಣ್ಣಿಗೆ ಕಾಣುವಂಥ ಈ ಅದ್ಭುತ ಪ್ರಕಾಶದ ರೂಪ ಇದು ದೇವರು, ಕಾಣುವ ದೇವರು. ಕಾಣದ ದೇವರ ಕಾಣುವ ರೂಪ ಈ ಸೂರ್ಯ, ನಕ್ಷತ್ರಗಳು, ದೀಪ ಎಲ್ಲವೂ. ಯಾಕೆ ಇವು ಬೆಳಗ್ತಾವ?
ಎಲ್ಲದಕ್ಕೆ ಕಳೆ ತಂದು ಕೊಡ್ತಾವ, ಅಂಥ ಅದ್ಭುತ ಪ್ರಕಾಶವನ್ನು ಕೊಡ್ತಾವ. ಇಂಥ ಇವೆಲ್ಲ ಅದಾವಲ್ಲ ದೇವನ ಒಂದೊಂದು ಸುಂದರ ರೂಪ. ನಮಗ ಸೂರ್ಯನೇ ದೇವರು. ಯಾಕೆ? ಎಲ್ಲ ಬರೋದು ಅವನಿಂದ, ಶಕ್ತಿ ಬರೋದು ಅವನಿಂದ, ಬೆಳಕ ಬರೋದು ಅವನಿಂದ, ಜಗತ್ತು ನಡೆಯೋದು ಅವನಿಂದ. ಅವ ಇಲ್ಲ ಜಗತ್ತು ಶೂನ್ಯವಾಗ್ತದೆ. ಅಂಥ ಸೂರ್ಯ ಭಗವಂತ ಆ ರೂಪದಲ್ಲಿ ವ್ಯಕ್ತ ಆದ ಸೂರ್ಯ ದೇವ. ಸವಿತು ದೇವಸ್ಯ ಸವಿತು ದೇವನ, ಸವಿತು ಅನ್ನುವ ಈ ಸೂರ್ಯ ದೇವನ ಓಂ ತತ್ ಸವಿತು ವರೇಣ್ಯಂ ಭರ್ಗ, ಅತ್ಯಂತ ಶ್ರೇಷ್ಠವಾದ ಪ್ರಕಾಶ, ಬ್ರಿಲಿಯನ್ಸ್, ಅಂಥ ಪ್ರಕಾಶ, ಎಂಥ ಅದ್ಭುತ ಪ್ರಕಾಶ. ನಮ್ಮ ದೀಪಗಳು ಹೊಯ್ದಾಡ್ತವ, ಸೂರ್ಯನ ಪ್ರಕಾಶ ಹೊಯ್ದಾಡೋದೇ ಇಲ್ಲ. ಅಲ್ಲೇನು ಸೂರ್ಯ, ಭೂಮಿ ದೇವರಲ್ಲೇನು, ಸೂರ್ಯ ದೇವರಲ್ಲೇನು, ನೀವೆಲ್ಲ ದೇವರಲ್ಲೇನು? ಯಾಕೆ? ಅದರದೇ ರೂಪಗಳಿವೆಲ್ಲ. ಬೆಳಕಿನ ರೂಪ, ಮಣ್ಣಿನ ರೂಪ, ಜಗತ್ತಿನ ರೂಪ. ಪ್ರತಿಯೊಬ್ಬ ವ್ಯಕ್ತಿ ಒಳಗೆ ಏನು ಹೊರಗದ ಎಲ್ಲ ಒಳಗಿರ್ತದ. ಇಂಥ ವ್ಯಕ್ತಿ ದೇವನ ಒಂದು ಚಿಕ್ಕ ರೂಪ ಅದ, ಒಳಗೂ ಒಂದು ದೀಪ ಇರಬೇಕಷ್ಟೆ. ಧರ್ಮ ಅದು ತೇಜಸ್ಸಿನ ರೂಪದಲ್ಲಿ ವ್ಯಕ್ತ ಆಗ್ತದೆ ಹೊರಗೆ. ಇಲ್ಲಿ ತೇಜಸ್ಸಿನ ರೂಪದಲ್ಲಿ ವ್ಯಕ್ತ ಆಗ್ತದೆ, ಒಳಗೆ ಬುದ್ಧಿಯ ಸಾಮರ್ಥ್ಯ ಬೆಳೀತದೆ. ಬರೇ ಬುದ್ಧಿಯ ತೇಜಸ್ಸಲ್ಲ, ಆ ಬಳಿಕ ಅನೇಕ ತೇಜಸ್ಸುಗಳು. ಅಕ್ಕ ಮಹಾದೇವಿಯಲ್ಲಿ ವಿರಕ್ತಿಯ ತೇಜ, ಅದು ತೇಜ. ಅಕ್ಕ ಮಹಾದೇವಿಯ ಸಮೀಪಕ್ಕ ಯಾವ ರಾಜನೇ ಬಂದರೂ ರಾಜನ ಈಕೆಯ ತೇಜಸ್ಸಿನ ಮುಂದೆ ರಾಜ ಕಳೆಗುಂದಿದ. ಇಲ್ಲವೇನು ಎಂಥ ತೇಜಸ್, ಆಕೆ ಸಮೀಪ ನಿಲ್ಲೋದಾಗಲಿಲ್ಲ. ಸಂಪತ್ತ ಬಂತು, ರಾಜ್ಯ ಬಂತು, ಎಲ್ಲ ಬಂತು, ಆದರೆ ಆಕೆಯ ವಿರಕ್ತಿಯ ತೇಜಸ್ಸ ಎದರ ಇವೆಲ್ಲ ಮಂದಾಗಿತ್ತು. ನಮ್ಮದ ಭಾಳ ಸಲ ಹಂಗಾಗೋದಿಲ್ಲ, ರೊಕ್ಕದ ಎದರ ನಾವೇ ಮಂದಾಗಿ ಬಿಡ್ತೇವೆ. ಯಾರರೇ ಒಂದಿಷ್ಟು ವರದಕ್ಷಿಣ ಒಂದು ಹತ್ತು ಸಾವಿರ ಕೊಟ್ಟರೆ ಮಂದಾಗ್ತೇವೆ, ನಮ್ಮ ತೇಜನೇ ಇರುವುದಿಲ್ಲ.
ಇಲ್ಲೇನ್ ಹೆಚ್ಚ ಹೆಚ್ಚು ಹಣ ಕೊಟ್ಟಂಗೆ ತೇಜ ಕಡಿಮೆ ಕಡಿಮೆ ಆಕ್ಕೋತ ಬರ್ತದೆ ನಮ್ಮದು. ಯಾಕೆ ನಮ್ಮದು ಹಂಗಿಲ್ಲ? ನಮ್ಮದೇ ಸ್ವಂತ ತೇಜಸ್ಸ ಇತ್ತು ಅಂದ್ರೆ ವರದಕ್ಷಿಣೆ ಯಾಕೆ? ವರ ಅಂದ್ರೆ ಏನು? ಶ್ರೇಷ್ಠ ಸಂಸ್ಕೃತದಾಗ ಇಲ್ಲೇನು? ವರ ಅಂದ್ರೆ ಶ್ರೇಷ್ಠ. ಇನ್ನೊಂದು ಅರ್ಥ ಅಳಿಯ, ಆ ಮಾತು ಬೇರೆ. ವರ ಅಂದ್ರೆ ಶ್ರೇಷ್ಠ. ಶ್ರೇಷ್ಠ ಅಂದ್ರೆ ಯಾರು? ಯಾರು ಸೋಲೋದಿಲ್ಲ, ಹಣಕ್ಕೆ ಆಸೆ ಮಾಡೋದಿಲ್ಲ, ಭಿಕ್ಷಾ ಬೇಡೋದಿಲ್ಲ, ಅವರು ಶ್ರೇಷ್ಠರು. ಅಲ್ಲೇನು? ಎಲ್ಲಿ ಹೋಗಿ ಭಿಕ್ಷಾ? ದೇವರ ಎದುರಲ್ಲ, ಹೆಣ್ಮಕ್ಳ ಎದುರು ಹೋಗಿ ಭಿಕ್ಷಾಗ ಅಂತ ಹಿಂಗೆ ಕೈ ಒಡ್ಡಿದ್ರೆ ಅದೇ ಅಂಥ ವರ ಇರಬೇಕದ. ವರನಿಗೂ ಒಂದು ತೇಜ ಇರಬೇಕದು, ಬೆಳಕ ಇರಬೇಕದ. ಹೇಳಿ, ಬೆಳಕ ಅದು ಪಾ ಅಕ್ಕ ಮಹಾದೇವಿಯ ವಿರಕ್ತಿಯ ತೇಜ. ಹೌದಲ್ಲ ಹೇಳಿ? ಎಂಥ ಅದ್ಭುತ ತೇಜ. ಬುದ್ಧನ ಶಾಂತಿ ತೇಜ. ಬುದ್ಧನ ಸಮೀಪಕ್ಕೆ ಯಾರು ಹೋದರೋ ಎಂಥ ಕೆಟ್ಟ ಮನುಷ್ಯನೇ ಹೋಗಲಿ, ಎಂಥ ಕ್ರೋಧಿಯೇ ಹೋಗಲಿ, ಆಗ ಆತನ ಸಮೀಪಕ್ಕೆ ಹೋದ ಕೂಡಲೇ ಶಾಂತನಾಗ್ತಾ ಇದ್ದ. ಅವನ ತೇಜಸ್ಸ ಹಂಗಿತ್ತದ. ಅಕ್ಕನ ವೈರಾಗ್ಯದ ತೇಜ, ಬುದ್ಧನ ಶಾಂತಿಯ ತೇಜ, ಶಂಕರನ ಆಚಾರ್ಯ ಶಂಕರನ ಜ್ಞಾನ ತೇಜ, ಎಂಥ ಅದ್ಭುತ ತೇಜಗಳು. ಆಚಾರ್ಯ ಮಧ್ವರು ಅವರ ಭಕ್ತಿ ತೇಜ, ಎಂಥ ಅದ್ಭುತ ಜೀವನ ಸಾಗಿಸಿದ್ರೆ ಏನು ತೇಜಸ್ವಿಗಳು ಅಂತ ಕರೀತಾರೆ ಅವರಿಗೆ. ಅಕ್ಕ ಮಹಾದೇವಿ ತೇಜಸ್ವಿ, ಅಲ್ಲಮ ತೇಜಸ್ವಿ, ಏಕನಾಥ ತೇಜಸ್ವಿ, ತುಕಾರಾಮ ಬಹಳ ಬಡವ, ಆದರೆ ಎಂಥ ತೇಜ, ಭಕ್ತಿಯ ತೇಜ ಹೇಳಿ ಅದಕ್ಕೆ ತೇಜಸ್ಸು ಅಂತ ಕರೀತಾರೆ. ಎಂಥ ತೇಜಸ್ವಿ ವ್ಯಕ್ತಿ ಆದ ಅಂದ್ರೆ ಧಾರ್ಮಿಕನಾದ. ಓಜಶ್ಚ ತೇಜಶ್ಚ ಎರಡು ರೂಪಗಳಿವು. ಧಾರ್ಮಿಕನಾದ, ಎಂಥ ತೇಜ ಬೇಕು ಮನುಷ್ಯ. ನಿಮ್ಮ ಹತ್ತಿರ ಬಂದರೆ ಉಳಿದೆಲ್ಲ ಮಂದಾಗಬೇಕು, ಅದಕ್ಕೆ ತೇಜ ಅಂತ ಆಗೋದಿಲ್ಲ. ಈಗ ಒಬ್ಬ ತಾಯಿ ಇರ್ತಾಳೆ, ಒಬ್ಬ ತಾಯಿ ಇರ್ತಾಳೆ, ಒಂದು ಮನೆಯಲ್ಲಿ ತಾಯಿ ಪ್ರವೇಶ ಆದ್ಲು ಅಂದರೆ ಎಲ್ಲವೂ ಮಂದಾಗ್ತದೆ, ಎಲ್ಲವೂ ಮಂದಾಗ್ತದೆ. ಯಾಕೆ? ಅಲ್ಲಿ ತಪಸ್ಸದ, ತ್ಯಾಗದ, ಪ್ರೇಮದ, ಅದರ ಮುಂದೆ ಯಾವುದೂ ನಡೆಯೋದೇ ಇಲ್ಲದ. ತೇಜ ಗೊತ್ತದಲ್ಲ ನಿಮಗೆ ಕಥೆ.
ಸಾವಿತ್ರಿ, ಸತ್ಯವಾನನ ಹೆಂಡತಿ ಸಾವಿತ್ರಿ. ಯಮ ಬಂದ ಅಂತ ಕತಿ ಬರದಾರ, ವ್ಯಾಸ ಬರದಾನ. ಯಮ ಬರ್ತಾನ, ಆಕೆಯ ಆಕೆಯ ಪತಿಯನ್ನ ಒಯ್ಯೋದಕ್ಕೆ ಯಮ ಬರ್ತಾನ, ಆದರೆ ಸಾವಿತ್ರಿಯ ತೇಜಕ್ಕೆ ಸುಮ್ಮನೆ ನಿಂತಿರ್ತಾನ. ಅದು ತೇಜ, ಪಾವಿತ್ರ್ಯತೆಯ ತೇಜ ಅದು. ಆದರೆ ಎದರ ಯಾವ ಮರಣ ಏನು ಮಾಡ್ತದ? ಅದನ್ನು ಸಾಂಕೇತಿಕವಾಗಿ ಕಥೆ ಬರೆದರು. ಸಾವಿತ್ರಿಯ ತೇಜ ಆ ಸತ್ಯವಾನನನ್ನ ಉಳಿಸ್ತು. ಕಥೆ ಬರೆದ್ರೆ ಎಷ್ಟು ಸುಂದರ ತೇಜ. ಒಂದು ಮನೆಗೆ ತೇಜ ಬರಬೇಕಾದ್ರೆ ಇವನಿಂದ ಬರೋದಿಲ್ಲ, ಅವರಿಂದ ಬರೋದು. ಹೌದಲ್ಲ ಹೇಳಿ? ಅವರು ಮನೆಗೆ ಕಳಿ ತಂದಾರೆ ವಿನ ಇವ ತರಕ್ಕಾಗೋದಿಲ್ಲ. ಇವ ಒಬ್ಬನೇ ಇದ್ದಾಗ ನಶಿಕ್ನಾಗೆ ಏಳಂಗಿಲ್ಲ, ಕಸ ಹೊಡೆಯಂಗಿಲ್ಲ, ಬಾಗಿಲ ತೆಗೆಯಂಗಿಲ್ಲ, ತೆಗೆದ್ರು ಹೊರಗೆ ಅದನ್ನು ಸಾರಿಸೋದಿಲ್ಲ, ಏನೂ ಮಾಡೋದಿಲ್ಲ. ಇವ ಹೇಳೋದೇ ಸಾವಕಾಶ ಎದ್ದು ಮುಖ ತಕ್ಕೊಳ್ಳೋಕ್ಕಿಂತ ಮೊದಲೇ ಹೋಟೆಲ್. ಹಿಂಗ ತೇಜ ಎಲ್ಲಿ ಬರ್ತದೆ, ಕಳಿ ಎಲ್ಲಿ ಏರ್ತದೆ ಹೇಳಿ? ಅವ್ರದ್ದು ಹಂಗಲ್ಲ, ಎದ್ದು ಮೊಟ್ಟ ಮೊದಲು ಯಾರೂ ಬರೋಕ್ಕಿಂತ ಮೊದಲು ಬಾಗಿಲ ತೆರೆಯೋಕ್ಕಿಂತ ಮುಂಚೆನೆ ಸ್ವಚ್ಛಾಗಿ ಕಸ ಹೊಡೆದು ಒಂದಿಷ್ಟು ಆರಿಸಿ ರಂಗೋಲಿ ಹಾಕಿ ಅದಕ್ಕೇನಾದರೂ ಹಚ್ಚಿ ಮನೆ ಬಾಗಿಲಿಗೆ ಒಂದು ಬಗೆಯ ಕಳಿ ಬರಂಗ ಮಾಡಿ ಒಳಗೆ ಹೋಗ್ತಾರಲ್ಲ, ಕಳೆ ತೇಜ. ಮನೆಗೂ ಸಹಿತ ತೇಜ ತರ್ತಾರೆ, ಕುಟುಂಬಕ್ಕೂ ತೇಜ ತರ್ತಾರೆ. ತೇಜಸ್ವಿಗಳು ಇದೇ ಧರ್ಮ ಇದೆ. ಎಷ್ಟು ಸುಂದರ ಧರ್ಮ.